ನಗರದ ಆಂಜನೇಯ ಬಡಾವಣೆಯ ಮನೋವೈದ್ಯ ಡಾಕ್ಟರ್ ಮಹೇಶ್ ಬಾಬುರವರ ಮನೆಯಲ್ಲಿ ವರ್ಷದ ಕೊನೆಯ ದಿನದ ಅಂಗವಾಗಿ ಕೇರಂ ಬೋರ್ಡ್ ಸ್ಪರ್ಧೆ. ದಾವಣಗೆರೆ ನಗರದ ಆಂಜನೇಯ ಬಡಾವಣೆಯ ಮನೋವೈದ್ಯರಾದ ಡಾಕ್ಟರ್ ಮಹೇಶ್ ಬಾಬು ಅವರ ಮನೆಯಲ್ಲಿ ವರ್ಷದ ಕೊನೆಯ ದಿನದ ಅಂಗವಾಗಿ ಕೇರಂ ಬೋರ್ಡ್ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಡಾಕ್ಟರ್ ಮಹೇಶ್ ಬಾಬು ಅವರು, ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಷದ ಕೊನೆಯ ಗಳಿಗೆಗೆ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷವನ್ನು ಕ್ರೀಡಾ ಮನೋಭಾವನದಲ್ಲಿ ಶುಭಾರಂಭ ಮಾಡಲು ಈ ಸ್ನೇಹ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಈ ಸ್ಪರ್ಧೆಯಲ್ಲಿ ಹತ್ತರಿಂದ ಹನ್ನೆರಡು ಕ್ರೀಡಾಪಟುಗಳು ಭಾಗವಹಿಸಿದ್ದು, ಕೆಲವರು ಬೆಂಗಳೂರು, ಶಿವಮೊಗ್ಗ ಜಿಲ್ಲೆಗಳಿಂದ ಆಗಮಿಸಿದ್ದಾರೆ. ವಿಶೇಷವಾಗಿ ಈ ಸ್ಪರ್ಧೆಯಲ್ಲಿ ರಾಷ್ಟ್ರೀಯ ಆಟಗಾರ, ಇಂಡಿಯಾ ಅಶ್ಯೂರೆನ್ಸ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ರಾಜೂರವರು ಭಾಗವಹಿಸಿದ್ದಾರಲ್ಲದೆ, ಶಿವಮೊಗ್ಗದ ಎಪ್ಪತ್ಮೂರು ವರ್ಷದ ವಿಠಲ್ ಮೂರ್ತಿ ಎಂಬುವವರು ಭಾಗವಹಿಸಿ ಎಂಜಾಯ್ ಮಾಡುತ್ತಿದ್ದಾರೆ ಎಂದರು. ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಕ್ರೀಡಾಕೂಟದಲ್ಲಿ ತೊಡಗಿಸಿಕೊಂಡು ಸಂತೋಷದಿಂದ ಕ್ರೀಡೆಯನ್ನು ಎಂಜಾಯ್ ಮಾಡುತ್ತಿದ್ದೇವೆ. ಗೆದ್ದವರಿಗೆ ಸ್ನೇಹಪೂರ್ವಕವಾಗಿ ನಗದು ಬಹುಮಾನ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಧನಾತ್ಮಕವಾಗಿ ಮುಂದುವರೆಸಲು ನಾವು ಭಾವಿಸುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಈ ದಿನ ನಾವು ನಮ್ಮ ಮನೆಯಲ್ಲೇನೆ ಒಂದು ಟೂರ್ನಮೆಂಟ್, ಕ್ಯಾರಮ್ ಟೂರ್ನಮೆಂಟನ್ನು ಆಯೋಜಿಸಿದ್ದೇವೆ. ಇಪ್ಪತ್ತ್ಮೂರು ಡಿಸೆಂಬರ್ ಕೊನೆಯ ಗಳಿಗೆ ಹಾಗೂ ಇಪ್ಪತ್ತ್ನಾಲ್ಕು ಅರ ಶುಭಾರಂಭ ಒಂದು ಕ್ರೀಡಾ ಮನೋಭಾವದಲ್ಲಿ ಶುರುವಾಗಲಿ ಅಂತ ಹೇಳಿ ಆ, ಆಯೋಜಿಸಿದ್ದೇವೆ. ಇದರಲ್ಲಿ ಈಗ ಒಂದು ಹತ್ತರಿಂದ ಹನ್ನೆರಡು ಆ, ಕ್ರೀಡಾಪಟುಗಳು ಭಾಗವಹಿಸ್ತಿದ್ದಾರೆ. ಕೆಲವರು ಆ, ಬೆಂಗಳೂರಿಂದ ಬಂದಿದ್ದಾರೆ. ಆ, ಇನ್ನು ಕೆಲವರು ರಾಜು ಅಂತ ಹೇಳಿ, ಅವರು ಆ್ಯಕ್ಚುಲಿ ನ್ಯಾಷನಲ್ ಪ್ಲೇಯರ್. ಅವರು is a New India Assurance ಕಂಪನಿಯಲ್ಲಿ ವರ್ಕ್ ಮಾಡ್ತಾರೆ. Is a national player. ಅವರು ಕೂಡ ಬಂದಿದ್ದಾರೆ ಶಿವಮೊಗ್ಗದಿಂದ. ಹಾಗೆ ವಿಠಲ್ ಮೂರ್ತಿ ಅಂತ ಹೇಳಿ, ಅವರು ಎಪ್ಪತ್ತ್ಮೂರು ವರ್ಷದವರು. ಅವರು ಕೂಡ ಶಿವಮೊಗ್ಗದಿಂದ ಬಂದಿದ್ದಾರೆ. ಹಾಗೆಯೇ ನಾವು ಫ್ರೆಂಡ್ಸ್ ಎಲ್ಲರೂ ಸೇರಿ ಈ ಒಂದು ಆ, ಕ್ರೀಡಾಕೂಟವನ್ನು ಆಯೋಜಿಸಿದ್ದೇವೆ. ಎಲ್ಲರೂ ಸಂತೋಷವಾಗಿ ಆ, ಕ್ರೀಡಾಕೂಟವನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. We hope to continue two thousand twenty four with a positive and friendly ಒಂದು ಸ್ಟೆಪ್. Thank you.